ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಕತ್ತಿ ಎಬಿ ಪರವಾಗಿ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಅಲೆ ಜೋರಾಗಿದೆಯಲ್ಲ. ಮಾಜಿ ಸಚಿವ ಎಬಿ ಪಾಟೀಲ್, ಶಾಸಕ ನಿಖಿಲ್ ಕತ್ತಿ, ಮಾಜಿ ಸಂಸದ ರಮೇಶ್ ಕತ್ತಿ ಬೆಂಬಲಿಸಿ ನಿಡಸೋಶಿ ಹಾಗೂ ಯಾದಗೂಡ್ ಸೇರಿದಂತೆ ಹಲವೆಡೆ ಗ್ರಾಮಸ್ಥರೇ ಸ್ವಯಂ ಪ್ರೇರಿತವಾಗಿ ತಮ್ಮ ಸ್ವಗ್ರಾಮದಲ್ಲಿ ಸಭೆ ಸೇರಿ ಪೂರ್ವಭಾವಿ ಸಭೆ ನಡೆಸಿ ಪ್ರತಿಜ್ಞಾ ಪ್ರಮಾಣ ಕೈಗೊಂಡಿದ್ದು ಎಲ್ಲೆಡೆ ಚರ್ಚೆಗೆ ಗ್ರಾಸವಾಗಿದೆ. ಕತ್ತಿ ಎಬಿ ಬೆಂಬಲಿಸಿ ಸೂಚಿಸಿ ನಿರ್ಣಯ ಕೈಗೊಳ್ಳುತ್ತಿದ್ದು, ದಿನದಿಂದ ದಿನಕ್ಕೆ ಸುನಾಮಿ ತರ ಎಲ್ಲೆಡೆ ಈ ರೀತಿ ಪ್ರತಿಜ್ಞೆ ಸ್ವತಃ ಗ್ರಾಮಸ್ಥರೇ ಸಭೆ ನಡೆಸುತ್ತಿದ್ದು, ಮುಂದಿನ ದಿನಗಳಲ್ಲಿ ಯಾವ ರೀತಿ ತಿರುವು ಪಡೆದುಕೊಳ್ಳುತ್ತಿದೆ ಕಾದು ನೋಡಬೇಕಾಗಿದೆ. ರಾಮಗೌಡ ಪಾಟೀಲ್, Prajarajya Kannada News, Yadagoodu.
ಗ್ರಾಮೀಣ ವಿದ್ಯುತ್ ಸಂಘ ಹಾಗೂ ಡಿಸಿಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಮಾನ್ಯ ಕತ್ತಿ ಕುಟುಂಬ ಹಾಗೂ ಎಬಿ ಪಾಟೀಲರ ಪರವಾಗಿ ಪೆನಲ್ಗೆ ನಾವು ಬೆಂಬಲವಾಗಿ ನಿಲ್ಲುತ್ತೇವೆ ಎಂದು ಗ್ರಾಮ ದೇವತೆ ಆದ ಲಕ್ಷ್ಮೀ ದೇವತೆ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇವೆ. ಇದು ಸತ್ಯ, ಸತ್ಯ, ಸತ್ಯ. ರಮೇಶಣ್ಣ ಕತ್ತಿಯವರಿಗೆ, ರಮೇಶಣ್ಣ ಕತ್ತಿಯವರಿಗೆ.
ಬಡಕುಂದಿ ಗ್ರಾಮದ ಜನತೆಯಾದ ನಾವು ಬರುವ ಚುನಾವಣೆಯಾದ ಕೆಬಿ ಹಾಗೂ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ನಿಂತಿರುವ ರಮೇಶಣ್ಣ ಕತ್ತಿ, ನಿಖಿಲಣ್ಣ ಕತ್ತಿ ಹಾಗೂ ಎಬಿ ಪಾಟೀಲ್ ಅವರ ಪೆನಲ್ನಲ್ಲಿ ನಿಂತಿರುವ ಅಭ್ಯರ್ಥಿಗಳಿಗೆ ಕಾಯ ವಾಚ ಮನಸ್ಸಿನಿಂದ ಹಾಗೂ ಯಾವುದೇ ರೀತಿ ಆಸೆ ಆಮಿಷಗಳಿಗೆ ಕೈಚಾಚದೆ ಪ್ರಾಮಾಣಿಕವಾಗಿ ಮತ ನೀಡುತ್ತೇವೆ ಹಾಗೂ ಕೊಟ್ಟ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡಿ ನಂಬಿಕೆಗೆ ದ್ರೋಹ ಬಗೆಯುವುದಿಲ್ಲವೆಂದು ಶ್ರೀ ಯಲ್ಲಮ್ಮದೇವಿಯ ಮೇಲೆ ಆಣೆ ಮಾಡಿ ಈ ಮೂಲಕ ಪ್ರಮಾಣ ಮಾಡುತ್ತೇವೆ. Thank you. ರಮೇಶನ ಕತ್ತಿಯವರಿಗೆ, ನಿಖಿಲನ ಕತ್ತಿಯವರಿಗೆ, ಪೃಥ್ವಿನ ಕತ್ತಿಯವರಿಗೆ, ಪವನನ ಕತ್ತಿಯವರಿಗೆ, ಎಬಿ ಪಾಟೀಲ್ ಅವರಿಗೆ.
ಒಂದು ಒಗ್ಗಟ್ಟಾಗಿ ಆರಿಸಿ ಅವ್ರನ್ನ ಕಳಿಸಬೇಕಾಗಿ ನಾನು ನಿಮ್ಮ ನಿಡಸೋಶಿ ಗ್ರಾಮಸ್ಥರ ಪರವಾಗಿ ಹಾಗೂ ಹಿರಿಯರ ಪರವಾಗಿ ಎಲ್ಲರೂ ಒಗ್ಗಟ್ಟಿನಿಂದ ದುಡಿಯಬೇಕೆಂದು ಎಲ್ಲರಿಗೂ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.
ನಿವಾಸಿಗಳಾದ ನಾವು ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿ ಇದರ ಮುಂಬರುವ ಚುನಾವಣೆಯ ರಮೇಶಣ್ಣ ಕತ್ತಿಯವರು ಮತ್ತು ಎಬಿ ಪಾಟೀಲ್ ಸಾಹೇಬರು ಮಾಡುವಂತಹ ಪೆನಲ್ಲಿಗೆ, ಆ ಪೆನಲ್ನಲ್ಲಿ ಇರುವಂತಹ ಅಭ್ಯರ್ಥಿಗಳಿಗೆ ನಾವುಗಳು ಕಾಯ, ವಾಚ, ಮನಸ ಪ್ರಾಮಾಣಿಕವಾಗಿ ಈ ದಿನ ಪ್ರತಿಜ್ಞೆ ಮಾಡುವ ಪ್ರಕಾರ ಚುನಾವಣೆಯ ನಿಮಿತ್ತ ಓಟನ್ನು ಹಾಕುತ್ತೇವೆಂದು ಈ ಸಂದರ್ಭದಲ್ಲಿ ಗ್ರಾಮದೇವರಾದಂತಹ ಶ್ರೀ ದುರ್ಗುಂಡೇಶ್ವರ ಹಾಗೂ ಶ್ರೀ ಮಹಾಲಕ್ಷ್ಮೀ ದೇವಿ ಪ್ರಮಾಣ ಮಾಡುತ್ತೇವೆಂದು ಹೇಳುತ್ತೇವೆ.
ರಮೇಶ್ ಕತ್ತಿ ಅವರಿಗೆ, ಎಲ್ಲಪ್ಪ ಎಲ್ಲ ತೆಗಿತಾನ. ಯಾವಾಗಲೇ. ಇರಲಿ.